ನಾವು ಚಿಕ್ಕ ವಯಸ್ಸಲ್ಲಿ ಅಸೆಂಬ್ಲಿ ಹಾಲ್ ಅಥವಾ ಗ್ರೌಂಡಲ್ಲಿ ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ, ಹೊರಗಡೆ ಯಾವುದೋ ಮನುಷ್ಯ ಬ್ಯಾಗ್ ಹಾಕೊಂಡು ಹೋಗ್ತಾ ಇರಬೇಕಾದ್ರೆ ನಮ್ಗೆ ಅನ್ನಿಸ್ತಾ ಇರುತ್ತೆ, ನಾವು ಯಾವಾಗಪ್ಪ ದೊಡ್ಡವರಾಗೋದು, ಯಾವಾಗ ದುಡಿಯೋಕೆ ಶುರು ಮಾಡೋದು, ನಮ್ಮ ಖರ್ಚು ನಾವು ಮಾಡ್ಕೊಳ್ಳೋಕೆ ಶುರು ಮಾಡೋದು, ಅವತ್ತು ನಾವು ಖುಷಿಯಾಗಿರ್ತೀವಿ ಅಂತ. ಇವತ್ತು ದೊಡ್ಡವರಾದ್ಮೇಲೆ ನಮಗೆ ನಮ್ಮ ಬಾಲ್ಯ ದಿನಗಳು ಬಾಧಿಸ್ತವೆ. ಮತ್ತೆ ಯಾವಾಗಪ್ಪ ಖುಷಿಯಾಗಿರ್ತೀಯ ಅಂತಂದ್ರೆ ಕಾರ್ ತಗೊಂಡಾಗ, ಮನೆ ಕಟ್ಟಿಸಿದಾಗ ಅಂತ ಅನ್ನೋಕೆ ಶುರು ಮಾಡ್ತೀವಿ. ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಹತ್ರ ಯೌವನ ಮತ್ತೆ ಸಮಯ ಇದ್ದಾಗ ಹಣ ಇರೋದಿಲ್ಲ, ಯೌವನ ಮತ್ತು ಹಣ ಇದ್ದಾಗ ಸಮಯ ಇರೋದಿಲ್ಲ, ಸಮಯ ಮತ್ತು ದುಡ್ಡಿದ್ದಾಗ ಯೌವನ ಇರೋದಿಲ್ಲ. ಜೀವನ ಹೀಗೇನೆ, ನಮ್ಮ ಹತ್ರ ಯಾವಾಗಲೂ ಏನಾದರೂ ಇರೋದಿಲ್ಲ. ಇರೋದ್ರಲ್ಲಿ ಖುಷಿ ಪಡೋಕೆ ಶುರು ಮಾಡಿದ್ರೆ ಖುಷಿ ಪಡೋವಂಥದ್ದು ಇನ್ನೂ ಜಾಸ್ತಿ ಬರೋಕೆ ಶುರು ಆಗತ್ತೆ. ಒಬ್ಬ ಸ್ವಾಮೀಜಿಗಳು ನದಿಯಿಂದ ಈ ಕಡೆ ನಿಂತ್ಕೊಂಡು 6-7 ದಿನ ಕಾಯ್ತಾ ಇರ್ತಾರಂತೆ. ಊರವ್ರು ಬಂದು ಕೇಳ್ತಾರಂತೆ, ಯಾಕೆ ಇಲ್ಲಿ ಕಾಯ್ತಾ ಇದ್ದೀರಾ ಅಂತ. ನದಿಯ ಹರಿವು ನಿಂತ ತಕ್ಷಣ ನಾನು ದಾಟ್ತೀನಿ ಅಂತ ಅವ್ರು ಹೇಳ್ತಾರಂತೆ. ಊರವ್ರು ನಕ್ಬಿಟ್ಟು ಹೇಳ್ತಾರಂತೆ, ನದಿ ಹರಿವು ನಿಲ್ಲೋದಿಲ್ಲ, ನೀವು ದಾಟೋಕೆ ಶುರು ಮಾಡಬೇಕು ಅಂತ. ಸ್ವಾಮೀಜಿಗಳು ಹೇಳ್ತಾರೆ, ಮಂಕಿಗಳ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಜೀವನದ ಹರಿವು ನಿಲ್ಲೋದಿಲ್ಲ, ನೀವು ದಾಟೋಕೆ ಶುರು ಮಾಡಬೇಕು ಅಂತ. ಅವಾಗ ಊರವ್ರಿಗೆ ಅರ್ಥ ಆಗತ್ತಂತೆ. ಈ ಟೈಮ್ ಅನ್ನೋದೇನಿದೆ, ಈ ಮರಳಿನ ಗಡಿಯಾರ ಇದ್ದ ಹಾಗೆ. ಇದು ಭೂತಕಾಲ ಆದ್ರೆ ಇದು ಕೆಳಗಡೆ ಭವಿಷ್ಯತ್ ಕಾಲ ಇರುತ್ತೆ. ಈ ಸಣ್ಣ ಜಾಗ ಏನಿದೆ ಅದು ಇವಾಗ. ಇದ್ರಲ್ಲಿ ನಾವು ಏನ್ ಮಾಡ್ತೀವಿ ಅದೇ ಇಲ್ಲಿ ಕುಡ್ಕೊಳ್ತಾ ಹೋಗುತ್ತೆ. ನಾವು ಬದುಕೋಕೆ ಶುರು ಮಾಡಬೇಕು. ನಮ್ಮ ಮೈಂಡ್ ಯಾವತ್ತೂ ನೆಗೆಟಿವ್ ಬಗ್ಗೆ ಯೋಚನೆ ಮಾಡುತ್ತೆ. ಹಾಗಾಗಿ ನಾವು ಭೂತಕಾಲದಲ್ಲಿದ್ರೆ ಯಾವತ್ತೂ ನೋವಲ್ಲಿರ್ತೀವಿ, ಭವಿಷ್ಯತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಯಾವತ್ತೂ ಭಯದಲ್ಲಿರ್ತೀವಿ. ಈಗ ಈ ಸಂದರ್ಭದಲ್ಲಿ ಬದುಕಬೇಕು, ಅವಾಗ ಮಾತ್ರ ಬದುಕಿಗೆ ಒಂದು ಮೀನಿಂಗ್ ಅಂತ ಸಿಗೋಕೆ ಸಾಧ್ಯ. ನಿಮ್ಮ ಖುಷಿಗಳನ್ನ ನೀವು ನಾಳೆ ಪೋಸ್ಟ್ಪೋನ್ ಮಾಡ್ಕೊಳ್ತಾ ಇದ್ರೆ ನೀವು ಯಾವತ್ತೂ ಖುಷಿಯಿಂದ ಇರೋಕೆ ಸಾಧ್ಯನೇ ಇಲ್ಲ. ಯೋಚನೆ ಮಾಡಿ.